ಗೊನೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಹಣ್ಣೊಡ್ಕ ಕಮ್ಮಿ ಆಗಿದೆ. ಪ್ರಾಡಕ್ಟ್ ಚೆನ್ನಾಗಿದೆ, ಯೂಸ್ ಮಾಡಿದಾಗಿಂದ ಒಳ್ಳೆ ರಿಸಲ್ಟ್ ಇದೆ. ನಾವು ಶಿಕಾರಿಪುರ ತಾಲೂಕು ಇಟ್ಟಿಗೆಹಳ್ಳಿ ಗ್ರಾಮದವರು. ಇದು ಎಂಟು ವರ್ಷದ ತೋಟ. ನಾವು ಗೋಲ್ಡನ್ ಸಾಯಿಲ್ ಯೂಸ್ ಮಾಡ್ತಾಯಿದ್ದೀವಿ. ಥರ್ಡ್ ಟೈಮ್ ಕೊಟ್ಟಿದ್ದೀವಿ ಗೋಲ್ಡನ್ ಸಾಯಿಲ್ ಅರೆಕಾ ಪವರು ಮತ್ತು ಜಿ ರಕ್ಷಕ ಮತ್ತು ಗ್ರೀನ್ ಗೋಲ್ಡು ತ್ರೀ ಟೈಮ್ಸ್ ಆಗಿದೆ. ಅಡಿಕೆ ಉದುರಿಲ್ಲ ಎಲ್ಲೂ, ಜಾಸ್ತಿ ಜಾಸ್ತಿ ಅಲ್ಲ, ನೈಂಟಿ ಫೈವ್ ಪರ್ಸೆಂಟ್ ಅಡಿಕೆ ಉದುರಿಲ್ಲ. ಫೈವ್ ಪರ್ಸೆಂಟ್ ಗಾಳಿಗೆ ಉದುರಿದೆ ಅಷ್ಟೇ. ಗೊನೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಹಣ್ಣೊಡ್ಕ ಕಮ್ಮಿ ಆಗಿದೆ. ಪ್ರಾಡಕ್ಟ್ ಚೆನ್ನಾಗಿದೆ, ಯೂಸ್ ಮಾಡಿದಾಗಿಂದ ಒಳ್ಳೆ ರಿಸಲ್ಟ್ ಇದೆ. ನಾವು ಶಿಕಾರಿಪುರ ತಾಲೂಕು ಇಟ್ಟಿಗೆಹಳ್ಳಿ ಗ್ರಾಮದವರು. ಇದು ಎರಡೂವರೆ ಎಕರೆ ಫ್ಲ್ಯಾಟು. ನೋಡಿ, ಎಲ್ಲಿ ನೋಡಿದ್ರು ಗೊನೆ ಕಾಯಿ ಗೊಂಚಲು ಗೊಂಚಲಾಗಿದೆ. ನೋಡಿ ಫ್ರೆಂಡ್ಸ್, ಇದು ಕೂಡ ಹೌದು, ಅಡಿಕೆ ಒಳಗೆ ತೊಗರಿ ಬೆಳೆದಿದ್ದೀವಿ. ಅಡಿಕೆ ಗಿಡಕ್ಕೂ ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದ್ದೀವಿ. ನೀರು ಕೊಟ್ಟಿಲ್ಲ ಇದುವರೆಗೂ, ಮಳೆ ಆಗದೆ ಒಂದು ಹತ್ತು ದಿನ ಆಯಿತು. ಆದರೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮೂರು ಮೂರು ವರ್ಷದ ಗಿಡ, ಆಲ್ರೆಡಿ ಹಿಂಗಾರು ಬಿಟ್ಟಿದೆ. ಅಲ್ಲಿ ಇಲ್ಲಿ ಹಿಂಗಾರು ಬಿಟ್ಟಿದೆ, ಸ್ಟಾರ್ಟ್ ಆಗಿದೆ. ಆದಷ್ಟು ನಾವು ಆರ್ಗ್ಯಾನಿಕ್ ಆಗಿ ಮಾಡ್ತಾಯಿದ್ದೀವಿ. ಇದರಲ್ಲೂ ಆಲ್ರೆಡಿ ಮೊಗ್ಗು ಸ್ಟಾರ್ಟ್ ಆಗಿದೆ. ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ಇದರಲ್ಲೂ ಹೂ ಬಿಡುತ್ತೆ.
ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಇಟಗಿಹಳ್ಳಿ ಮತ್ತು ಗಾಮ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಎಕರೆ ಪ್ರದೇಶ ಹನ್ನೊಂದೂವರೆ ಸಾವಿರ ಅಡಿಕೆ ಗಿಡಗಳಿಗೆ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಸತತವಾಗಿ ಮೂರು ವರ್ಷದಿಂದ ಶ್ರೀಯುತ ಸಿದ್ದರಾಮೇಶ್ವರ್ ರೈತರು ಬಳಸುತ್ತಿದ್ದು, ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರೇ ಸ್ವತಃ ವಿಡಿಯೋ ಮಾಡಿ ಕಳಿಸಿಕೊಟ್ಟಿದ್ದಾರೆ.
Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ವರ್ಷಕ್ಕೆ ಮೂರು ಬಾರಿ ಬುಡಕ್ಕೆ ನೀಡುತ್ತಿದ್ದು ಮತ್ತು ಎರಡರಿಂದ ಮೂರು ಬಾರಿ ಸ್ಪ್ರೇ ಮಾಡುತ್ತಿದ್ದು ಅದ್ಭುತವಾಗಿ ಫಲಿತಾಂಶ ಕೊಡುತ್ತಿದೆ. ಇಂದು ಉತ್ತಮವಾಗಿ ಹರಳು ಕಟ್ಟುತ್ತಿದ್ದು, ಹರಳು ಉದುರುವ ಸಮಸ್ಯೆ, ಕಾಯಿ ಒಡೆಯುವ ಸಮಸ್ಯೆ, ಎಲೆ ಚುಕ್ಕೆ ರೋಗ, ಸೀಡುಮುಂಡಿಗೆ ರೋಗ ಇಂಥ ಅನೇಕ ರೋಗಗಳು ಪರಿಣಾಮಕಾರಿಯಾಗಿ ನಿಯಂತ್ರಣವಾಗಿದ್ದು, ತೋಟ ಹಚ್ಚ ಹಸಿರಾಗಿ ಕಳೆಗುಂದದೆ ಬೇಸಿಗೆಯಲ್ಲಿಯೂ ಕೂಡ ತನ್ನ ಬಣ್ಣವನ್ನು ಕಾಯ್ದುಕೊಂಡು ಉತ್ತಮ ಫಲಿತಾಂಶ ನೀಡುವಲ್ಲಿ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಿ. ಉತ್ಪನ್ನಕ್ಕಾಗಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಮತ್ತು ಮಾಹಿತಿ ಪಡೆದು ಉತ್ಪನ್ನವನ್ನು ಬಳಸಿದಾಗ ಅತ್ಯುತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ರೈತರಿಗೋಸ್ಕರ ರೈತರಿಗಾಗಿ ಇರುವಂತಹ ಕಂಪನಿ ಗೋಲ್ಡನ್ ಸಾಯಿಲ್.